ಈ ನ್ಯಾಮತಿ ಗ್ರಾಮದಲ್ಲಿ ಸರ್ಕಾರಿ ಪದವಿ ಪೂರ್ವ ಮತ್ತು ಪ್ರೌಢಶಾಲೆ ಮಹಿಳಾ ವಿಭಾಗದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಗುರು ಶಿಷ್ಯರ ಸಂಗಮ ಸಾರ್ವಜನಿಕ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನಾ ಸಮಾರಂಭದಲ್ಲಿ ಸಾನ್ನಿಧ್ಯತೆಯನ್ನು ವಹಿಸಿ ಅವರ ಆಶೀರ್ವಚನವನ್ನು ನೀಡಿ ದಯಪಾಲಿಸ್ತಕ್ಕಂಥ ಶ್ರೀ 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 ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಇನ್ನೊಬ್ಬ ವಿಶೇಷವಾದಂಥ ಉದ್ಘಾಟಕರಾಗಿ ಬಂದಿರತಕ್ಕಂಥ ನಮ್ಮ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ ಮತ್ತು ಹೊನ್ನಾಳಿ ನ್ಯಾಮತಿ ತಾಲೂಕಿನ ಸೌಭಾಗ್ಯದ ದಿವಸ ಈ ದಿವಸ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಕ್ಷೇತ್ರ ಶಾಸಕನ ಹೇಳಿದೆ. ಒಬ್ಬ ಇಸ್ರೋ ಅಧ್ಯಕ್ಷರಾಗಿ ಭೂಮಿಯಿಂದ ಚಂದ್ರಲೋಕಕ್ಕೆ ಹೋಗ್ತಕ್ಕಂಥ ಸಾಧನವನ್ನು ಕಂಡುಹಿಡಿದು ಈ ನಮ್ಮ ತಾಲೂಕು ನೆಲದಲ್ಲಿ ಬಂದು ಉದ್ಘಾಟನೆ ಭಾಷಣ ಮಾಡಿ ಅವರ ಅನುಭವದ ಮಾತುಗಳನ್ನು ಆಡಿರ್ತಕ್ಕಂಥ ಕಿರಣ್ ಕುಮಾರ ವಿಜ್ಞಾನಿಗಳಿಗೆ ನನ್ನ ಭಕ್ತಿಪೂರ್ವಕದ ನಮಸ್ಕಾರ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನಾನು ಪಕ್ಕದಲ್ಲಿ ಕೂತ ಸೂಕ್ಷ್ಮ ಕೇಳಿದೆ, ಸರ್ ನಿಮ್ಮ ವಯಸ್ಸು ಎಷ್ಟು ಅಂತ ಕೇಳಿದೆ. 72 ಒಂದು. ನನ್ನ ಉದ್ದೇಶ ಅವ್ರಿಗೆ ನನ್ನ ಪಾದಕ್ಕೆ ನಮಸ್ಕಾರ ಮಾಡಬೇಕು ಅಂತ ಇತ್ತು. ಅದು ನನಗಿಂತ ಚಿಕ್ಕದಾದ್ರಿಂದ ತಮ್ಮ ಹಸ್ತಗಳೇ ಪಾದ ಅಂತ ತಿಳ್ಕೊಂಡು ನಿಮಗೆ ನಾನು ನಮಸ್ಕಾರ ಮಾಡಲಿಕ್ಕೆ ಇಚ್ಛೆ ಪಡ್ತಂತ ಸಾಹೇಬ್. ಮುಖ್ಯ ಅತಿಥಿಗಳಾಗಿ ಈ ತಾನೇ ಅವರ ಮಿಸಿಗಾಲನವರ ತೋರಿಸುತ್ತೆ ಡಾಕ್ಟರ್ ಸಿದ್ದಪ್ಪನವರೇ, ಈ ತಾನೇ ನಿರ್ಗಮಿಸ್ತಕ್ಕಂಥ MP Renukacharya ಅವರೇ, ಟ್ರಸ್ಟಿನ ಅಧ್ಯಕ್ಷರಾದಂಥ ನಮ್ಮ ತೀರ್ಥಿ ಡಿ ಸಿ ಲಿಂಗಪ್ಪನವರು ಮತ್ತು ಅವರೆಲ್ಲ 18 ಜನ ಸದಸ್ಯರುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿಯರೇ, ಶಿಕ್ಷಕ ಶಿಕ್ಷಕರೇ, ಮಾಧ್ಯಮಿಕರೇ, ಉಪನ್ಯಾಸಕ ಉಪನ್ಯಾಸಕರೇ, ಬಂದಂಥ ಎಲ್ಲ ಸಾರ್ವಜನಿಕ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕಳೆದ 18 ತಿಂಗಳ ಹಿಂದೆ ಇದೇ ಜಾಗದಲ್ಲಿ ದಿವಂಗತ ಬಸಮ್ಮ ಮತ್ತು ಡಾಕ್ಟರ್ ಶೇಖರಪ್ಪ ಮಾಧುಂಬಾವರ ಜ್ಞಾಪಕೋಸ್ಕರವಾಗಿ ತಂದೆ ತಾಯಿ ಡಾಕ್ಟರ್ ಪಾಲಾಕ್ಷ ಮತ್ತು ಸಹೋದರರು ಇದೇ ಜಾಗದಲ್ಲಿ 15-25 ಕಾಂಪ್ಯೂಟರ್ಗಳನ್ನು ಕೊಟ್ಟು ಇದೇ ಪಂಡಿತಾರಾಧ್ಯ ಶ್ರೀಗಳನ್ನು ಉದ್ಘಾಟನೆ ಮಾಡಿಸಿ ಕಳೆದ 18 ತಿಂಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಕಾಂಪ್ಯೂಟರ್ ಜ್ಞಾನವನ್ನು ಕಲಿಸಿಕೊಟ್ಟಂಥ ವ್ಯಕ್ತಿಗಳೇ ಈ ಟ್ರಸ್ಟಿನ ಎಲ್ಲ ಮಾಲೀಕರು ಸಹ ಅಂತಕ್ಕಂಥದ್ದನ್ನು ಭಾಳ ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಅವ್ರಿಗೆ ಅಭಿನಂದಿಸಬೇಕಾಗತ್ತೆ. ತಾವು ಚಪ್ಪಾಳೆ ಮೂಲಕ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ ಅಂತ ಮಾತನ್ನು ಈ ಸಂದರ್ಭ ಹೇಳಲಿಕ್ಕಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ನಾವು ನೋಡ್ತಿರ್ತೇವೆ ಬಸವಣ್ಣನ ವಚನಗಳನ್ನು ಇಲ್ಲಿ ಓದ್ತಾರೆ, 10 ದೇವರುಗಳನ್ನು ಪೂಜಿಸೋದಕ್ಕಿಂತ ಹೆತ್ತ ತಂದೆ ತಾಯಿಯನ್ನು ಪೂಜಿಸಬೇಕು ಅಂತ ಹೇಳ್ತಾರಲ್ಲ, ನಂಗೆ ಹೆತ್ತ ತಂದೆ ತಾಯಿಗಳ ಜ್ಞಾಪಕಸ್ಕೋಸ್ಕರವಾಗಿ ಅವತ್ತು ಬಾಲಕ್ಷಪ್ಪನವರು 25 ಕಾಂಪ್ಯೂಟರ್ ಕೊಟ್ಟರು. ಇವತ್ತು 18 ಜನ ತೀರ್ಥಲಿಂಗ ಪ್ರದೇಶದಲ್ಲಿ ಅವರ ತಂದೆ ತಾಯಿಗಳ ಜ್ಞಾಪಕಕ್ಕೋಸ್ಕರವಾಗಿ ಇವತ್ತು ಪುನಃ 25 ಕಾಂಪ್ಯೂಟರ್ಗಳನ್ನು ಮಕ್ಕಳ ಪ್ರೌಢಶಾಲೆಗೆ ಕೊಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಶ್ಲಾಘನೀಯ. ಅವ್ರಿಗೂ ಸಹ ತಮ್ಮೆಲ್ಲರ ಪೋಷಕ ತಮ್ಮೆಲ್ಲರ ಪರವಾಗಿ ಒಂದು ತುಂಬ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ತಿಳಿಸಿದ್ದೇನೆ.
ಈಗ ತಾನೇ ನಾವು ಅವರು ನೋಡಿದ್ವಿ, ಈಗಾಗಲೇ 20,00,035 ಕಾಂಪ್ಯೂಟರ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹೋದ ವರ್ಷ ನಾವು ಯಾವುದು 18 ತಿಂಗಳಿಂದ ಮಾತು ಉದ್ಘಾಟನೆ ಮಾಡಿದಾಗ ಅದರ ತರಬೇತಿ ಕೊಡ್ತಕ್ಕಂಥವ್ರಿಗೂ ಸಹ ಹಣ ಇಲ್ಲ, ಅದು ದಯವಿಟ್ಟು ಉದ್ಘಾಟನೆ ಮಾಡ್ತೀವಿ, ಅದೆಲ್ಲ ಜವಾಬ್ದಾರಿ ಅಂತ ತಗೊಂಡಾಗ ಈಗ ಸುಸೂತ್ರವಾಗಿ ನಡೀತಾ ಇದೆ. ಇದು ಯಾವುದೋ ತೊಂದರೆ ಆಗಬಾರ್ದು, ನಮ್ಮ ಕಾಲದ ನಂತರ ಸಹ ಮುಂದಾಲೋಚನೆ ಮಾಡ್ಕೊಂಡವರು 16 ಲಕ್ಷ ರೂಪಾಯಿಗಳನ್ನು ಈಗಾಗಲೇ ಕಲೆಕ್ಟ್ ಮಾಡಿ ಬ್ಯಾಂಕ್ನಲ್ಲಿ ಇಟ್ಟು ಅದು ಬಂದಂತಹದಲ್ಲಿ ಮುಂದಿನ ಖರ್ಚುಗಳು ವ್ಯಯ ಮಾಡ್ತಕ್ಕಂಥ ಮುಂದಾಲೋಚನೆ ಮಾಡಿದಂತೆ ನಿಜವಾಗೂ ನಿಮ್ಮ ಕೈಗೂ ಪಾದ ಅಂತ ತಿಳ್ಕೊಂಡು ನಾನು ಸಂಸಾರ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೋಸ್ಕರ ನಾನು ಈ ಶಾಲೆಯ ಆವರಣದಲ್ಲಿ ಸರ್ಕಾರದಿಂದ 2.5 ಕೋಟಿ ರೂಪಾಯಿ ಒಂದು ಪದವಿ ಪ್ರೌಢಶಾಲೆಗೆ, ಅದು 2.5 ಕೋಟಿ ರೂಪಾಯಿದು ಪದವಿ ಪೂರ್ವ ಕಾಲೇಜಿಗೆ 2 ಬಿಲ್ಡಿಂಗ್ಗಳನ್ನು ಮಂಜೂರು ಮಾಡಿಸಿದ್ದೇವೆ. ಆದಷ್ಟು ಬೇಗ ಅದನ್ನು ಮುಗಿಸ್ಕೊಡ್ತೇವೆ. ಅದರ ಇನ್ನೂ ಹೆಚ್ಚಿನ ಸವಲತ್ತುಗಳನ್ನು ಸಂಘದ ಪಡೆಯಬಹುದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಇವತ್ತು ನನಗೆ ನೋಡಿದ್ರು ಗುರು ಶಿಷ್ಯರ ಸಂಗಮ ಸಾರ್ವಜನಿಕ ಚಾರಿಟಬಲ್ ಟ್ರಸ್ಟು ಪೂಜ್ಯರು ಬರ್ತಾರೆ, ಕಿರಣ್ ಕುಮಾರ್ ಸಾಹೇಬರು ಬರ್ತಾರೆ. ಈ ಸಂದರ್ಭದಲ್ಲಿ ಶಾಸಕನ ಏನು ಮಾಡಬೇಕು, ಮಾತಾಡಬೇಕು ಅಂತ ಕಾರಲ್ಲಿ ಕೂತು ಹಂಗೆ ಯೋಚನೆ ಮಾಡ್ಕೊಂತ ಮಾಡ್ಕೊಂತ ಬಂದು ಒಂದು ವಿಷಯ ನಾನು ಓದಿದಂಥ ಒಂದು ವಿಷಯ ನನ್ನ ಜ್ಞಾಪಕ ಬಂತು. ಅದನ್ನು ಈ ಸಂದರ್ಭಕ್ಕೆ ತಮ್ಮ ಮುಂದೆ ಹಂಚಿಕೊಂಡ್ರೆ ಸಾರ್ಥಕ ಅಂತಕ್ಕಂಥ ದೃಷ್ಟಿಯಿಂದ ಒಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಯಾಕೆ ಮಕ್ಕಳಿಗೂ ಸಾಸುವಾಗಿ ಜೊತೆಗೆ ಸಂವಾದ ಒಂದು ಗಂಟೆವರೆಗೂ ಸಂವಾದ ನಡೀಬೇಕಾದ್ರು ಅವ್ರ ಮಿನಿಸ್ಟ್ರಿಯಲ್ಲಿ ಸಂವಾದದ ಕಡೆಗೆ ನಾವು ವಿದ್ಯಾರ್ಥಿಗಳು ನನ್ನ ಭಾಷಣದ ಕಡೆಗೆ ಅಲ್ಲ, ನಿಮ್ಮದು ಅಲ್ಲ ಅಂತಕ್ಕಂಥದ್ದು ನನ್ನ ಅರಿವಿದೆ ಅಂತಕ್ಕಂಥ ಮಾತಾಡಿ 1967ನೇ ಇಸ್ವಿಯಲ್ಲಿ ಆಗಸ್ಟ್ 15 ನಾಳಿದ್ದು ನಮಗೆ ಸ್ವಾತಂತ್ರ್ಯ ಸಿಕ್ತು. ಈ ರಾಷ್ಟ್ರದ ಮೊಟ್ಟ ಮೊದಲ ಪ್ರಧಾನಿ ಆಗಿದ್ದಂಥವರು ಪಂಡಿತ್ ಜವಾಹರ್ಲಾಲ್ ನೆಹರು. ಆ ಕಾಲದಲ್ಲಿ ಹಣಕಾಸು ಸಚಿವರಾಗಿದ್ದಂಥವರು CD Deshmukh ಅಂತನವರು ಹಣಕಾಸು ಸಚಿವರು. ಅವರು ಹಣಕಾಸು ಸಚಿವರು ಆದಮೇಲೆ ಅವರ ಅಭಿಮಾನಿ ಬಳಗರೆಲ್ಲ ಸೇರ್ಕೊಂಡು ಅದೊಂದು ಸನ್ಮಾನ ಮಾಡಬೇಕು ಅಂತ ಒಂದು ಸನ್ಮಾನ ಕಾರ್ಯಕ್ರಮ ಇಡೀ ರೀತಿ ಪೂಜೆ ಕರ್ಸಿ ಯಾರನ್ನು ಕರೆಸಿ ಒಂದು ಸನ್ಮಾನ ಸಮಾರಂಭ ಏರ್ಪಡಿಸಿ ಅವ್ರಿಗೆ ಸನ್ಮಾನನೂ ಸಹ ಮಾಡಿದರು. ಸನ್ಮಾನ ಮಾಡಿ ಆದ್ಮೇಲೆ ಅವರು ಕೇಳಿದರು, ದೇಶಮುಖರನ್ನು ಅಭಿಮಾನಿ ಸಂಘದ ಬಳಗರು, ನೀವು ಈ ರಾಷ್ಟ್ರದ ಮೊಟ್ಟ ಮೊದಲ ಸ್ವತಂತ್ರ ಭಾರತ ಮೊಟ್ಟ ಮೊದಲ ಪ್ರಧಾನಿಗಳ ಕೈ ಕೆಳಗೆ ಅರ್ಥ ಸಚಿವರಾಗಿದ್ದಿಲ್ಲ, ಏನಿದ್ರು ಗುಟ್ಟು ಅಂತ ಕೇಳಿದರು.
ಆಗ ದೇಶಮುಖ್ ಅವರು ಹೇಳಿದಂತೆ, ನಾನು ಈ ಸ್ಥಾನಕ್ಕೆ ಪಡಲಿಕ್ಕೆ ನನಗೆ ಕಾರಣೀಭೂತ ಆದರಂತೂ ನನಗೆ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಅಂತ ಹೇಳಿದರು. ಆಶ್ಚರ್ಯ ಆಗ್ತದೆ. ಯಾಕೆ ಬಾಲಗಂಗಾಧರ ತಿಲಕರೇ ನಿಮಗೆ ಮಾರ್ಗದರ್ಶಕನಾಗಿ ಇರುವುದು ಅಂತ ಕೇಳಿದಾಗ ಅವರು ನಡೆದಂಥ ಘಟನೆ ಇದೆ. ನಾನು 20 ವರ್ಷದ ಹಿಂದೆ, ಅಂದರೆ ಹೆಚ್ಚು ಕಮ್ಮಿ 1927ನೇ ಇಸ್ವಿ ಇರ್ಬೋದು, 20 ವರ್ಷದ ಹಿಂದೆ, ಸ್ವತಂತ್ರ ಪೂರ್ವದ 20 ವರ್ಷದ ಹಿಂದೆ ವಾರಣಾಸಿ ವಿಶ್ವವಿದ್ಯಾಲಯದಲ್ಲಿ, ವಾರಣಾಸಿ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ನಾನು ಅರ್ಥಶಾಸ್ತ್ರಿಕ ಉಪನ್ಯಾಸ ಶಾಸಕನಾದ ವಿದ್ಯಾರ್ಥಿಯಾಗಿ, ನಾನು ವಿದ್ಯಾರ್ಥಿಯಾಗಿದ್ದೆ. ಆಗ ಅಲ್ಲಿದ್ದಿಂದ ವೈಸ್ ಚಾನ್ಸಲರ್ ಯೂನಿವರ್ಸಿಟಿ, ನಮ್ಮ ಸಿದ್ದಪ್ಪನ ವೈಸ್ ಚಾನ್ಸಲರ್ ಆಗಿದೆ. ಆ ಸಿದ್ದಪ್ಪನಂತಹ ಕಾನ್ಸೆಪ್ಟ್ ಇರ್ತಕ್ಕಂಥ ವೈಸ್ ಚಾನ್ಸಲರು ಆ ಹುಡುಗನ ವ್ಯಕ್ತಿತ್ವವನ್ನು, ಪ್ರತಿಭೆಯನ್ನು, ಭವಿಷ್ಯದಲ್ಲಿ ಭಾರತ ಉತ್ತಮ ಪ್ರಜಾಬಂಧು ದೇಶದ ಅಂತಕ್ಕಂಥ ಕಂಡಂತರು ಬೆಳಗ್ಗೆ ಒಂದು ದಿವಸ ಕರೆಸಿದಂತೆ ಹಾಸ್ಟೆಲಿಂದ. ಅವನ ಕೈ ಒಂದು ಚೀಟಿ ಕೊಟ್ಟಂತೆ. ಆ ಚೀಟಿ ತೆಗೆದು ನೋಡಿದಂತೆ ಅದರಲ್ಲಿ ಬಾಲಗಂಗಾಧರ ತಿಲಕರಿಗೆ ಈ ಪ್ರಿನ್ಸಿಪಾಲ್ ಕೊಟ್ಟಂಥ ಲೆಟ್ರು, ಅವ್ರ ಮನೆ ಅಡ್ರೆಸ್ ಇರ್ತಂತೆ. ಅದನ್ನು ತಗೊಂಡೋಗಿ ಸೀದಾ ತಗೊಂಡೋಗಿ ಹೋಗ, ಆಗಿನ ಕಾಲದಲ್ಲಿ ಇಷ್ಟೊಂದು ಧೈರ್ಯ ಮಕ್ಕಳು ಇರಲಿಲ್ಲ. ನಡಿಕೆಂತ ನಡಿಕೆಂತ ಹೋಗಿ ಏನಾಯ್ತು ಗೊತ್ತಿಲ್ಲ ಅಂದರೆ ಚೀಟಿ ಕೊಟ್ಟಂತೆ. ಆ ಚೀಟಿ ನೋಡಿದಂಥ ಬಾಲಗಂಗಾಧರ ಅಲ್ಲ, ಗುರು ಬಾಲ ನಮ್ಮ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಅವನ ಕೈಯಲ್ಲಿ 4 ಹಾಳೆ ಕೊಟ್ಟರಂತೆ. 4 ಹಾಳೆ ಕೊಟ್ಟು 4 ವಿಷಯವನ್ನು ಕೊಟ್ಟಂತೆ. ಇವತ್ತು ಸಾಯಂಕಾಲದೊಳಗೆ ಈ 4 ವಿಷಯದ ಮೇಲೆ ಈ ಪ್ರಬಂಧವನ್ನು ಬರ್ಕೊಂಡು ಬಂದು ನನಗೆ ಕೊಡಬೇಕು ಅಂತ ಆದೇಶ ಮಾಡಿರ್ತಾನೆ. ಅವ್ನು ನಡುಕ್ತಾ ನಡ್ತಾ ನಡುಕ ಶುರು ಆಗಿನ ಕಾಲ ಹೆಂಗಾಗಿರ್ತದೆ. ಆಯಿತು ಅಂತ ಒಪ್ಕೊಂಡ, ತಗೊಂಡು ಹೋದ. ಬೆಳಗಿಂದ ಸಾಯಂಕಾಲ ಕೂತು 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 4 ಪ್ರಬಂಧವನ್ನು ಕರ್ಕೊಂಡು ಹೋಗಿ ಬರ್ಕೊಂಡು ಪುನಃ ಬಾಲಗಂಗಾಧರ ಮನೆಗೆ ಹೋದ. ಹೋಗಿ ಕೊಟ್ಟಾಗ ಸ್ವಲ್ಪ ಕೈ ಕಾಲು ನಡ್ತಾ ಇತ್ತಂತೆ. ತಿಲಕರು 4 ಪ್ರಬಂಧಗಳನ್ನು ನೋಡ್ತಾ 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 ಅವರೆರಡು ಕಣ್ಣುಗಳಲ್ಲಿ ಬಾಷ್ಪ ಬರ್ತಕ್ಕಂಥದ್ದು ಅವನ ಕಣ್ಣಾರೆ ಅವನು ಇನ್ನೂ ಎದೆಗುಂದ್ಬಿಟ್ಟ. ಆದರೆ ಕೊನೆ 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 ಕೊನೆಯ ಪೇಜ್ ಓದ್ತಾ ಹೋದಷ್ಟೊತ್ತಿಗೆ ಅವ್ರ ಮುಖದಲ್ಲಿ ಮಂದಹಾಸ ಅರಳಿತಂತೆ. ಅವರಿಗೆ ಸ್ವಲ್ಪ ಧೈರ್ಯ ಆಗುತ್ತೆ. ಆಮ್ಯಾಗ ಬಾಲಕನನ್ನು ಕರೆದು ಅವನ ಕೈ ಮೇಲೆ ಇಟ್ಟು, ನೀನು ಈ ಭಾರತ ದೇಶ ಸ್ವತಂತ್ರ ಸಿಕ್ಕಾದ್ಮೇಲೆ ಮೊದಲನೇ ಕ್ಯಾಬಿನೆಟ್ನಲ್ಲಿ ನೀನು ಅರ್ಥ ಸಚಿವ ಆಗ್ತೀಯ ಅಂತಕ್ಕಂಥ ಆಶೀರ್ವಾದ, ಹಣಕಾಸು ಸಚಿವ ಆಗ್ತಕ್ಕಂಥ ಆಶೀರ್ವಾದ ಮಾಡಿದ್ರು ಅಂತಕ್ಕಂಥದ್ದನ್ನು ಆ ದೇಶಮುಖ ಬಂತು. ಹಾಗೆ ಬಹುಶಃ ನಮ್ಮ ಕಿರಣ್ ಕುಮಾರ್ ಸಾಹೇಬರಿಗೆ ಯಾವ ತಂದೆ ತಾಯಿ ಆಶೀರ್ವಾದ, ಯಾವ ಗುರು ಆಶೀರ್ವಾದ ಬಲದಿಂದ ಇವತ್ತು ಈ ಉನ್ನತ ಸ್ಥಾನಕ್ಕೆ ಏರಿದ್ದಾರೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ನಾವೆಲ್ಲ ಕೇಳಿದ್ದೇವೆ.
ಇವತ್ತು ಶಿವಮೊಗ್ಗಕ್ಕೆ ಎಷ್ಟು ಕಿಲೋಮೀಟರ್ ಬಂದು 40 ಇರ್ಬೋದು, 45 ಇರ್ಬೋದು ಅಂತ. ಆದರೆ ಅವರ ಸಾಧನೆ ಈ ಭೂಮಿಯಿಂದ 3,80,000 ನಿಖರವಾಗಿ ಕಿಲೋಮೀಟರ್ ದೂರದಲ್ಲೇ ಚಂದ್ರಲೋಕ ಐತಿ ಅಂತ ಕಂಡು ಹಿಡಿದಾರೆ ಅಂತಂದರೆ ಇದಕ್ಕಿಂತ ದೊಡ್ಡ ಉದಾಹರಣೆ ನಿಮ್ಗೆ ಏನು ಬೇಕು ಅಂತಕ್ಕಂಥದ್ದನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಅವ್ರ ಸಾಧನೆ ಅಂತ ಕೇಳೋಣ ಅನ್ಕೊಂಡು ಅವ್ರ ಭಾಷಣ ಮುಗಿಬಿಟ್ಟಿದೆ. ಬಹುಶಃ ಉತ್ತರೆಲ್ಲಾರು ಹೇಳಿ ಅಂತಕ್ಕಂಥ ವಿನಂತಿಯನ್ನು ಅವ್ರು ಮಾಡ್ಕೊಂಡು, ನೀವೆಲ್ಲರೂ ಸಹ ದಯವಿಟ್ಟು ಇಲ್ಲೆಲ್ಲ ಮಕ್ಕಳಿದ್ರಿ, ನಾನು ಸ್ವಲ್ಪ ತಡವಾಗಿ ಬಂದೆ, ಅದಕ್ಕೆ ಕ್ಷಮೆ ಕೇಳ್ತೀನಿ. ಉದ್ದೇಶ ಶುರುವಾಗ ನಾನು ತಡವಾಗಿ ಬರಲಿಲ್ಲ, ನಮಗೆ ಗೊತ್ತಿತ್ತು ಪಂಡಿತಾರಾಧ್ಯರಿಗೆ ಯಾವುದೇ ಊರಿಗೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅನ್ನಂಗಂಡು 10:30 ಅನ್ನಂಗಂಡು ಪಂಚಾಯತಿ ಗಂಟೆ 10:15ಗೆ ಬಂದ್ಬಿಡ್ತಾರೆ. ಇನ್ನು ಸಂಯೋಜನೆ ನೀವಂತೂ ಇರೋದೇ ಇಲ್ಲ, ಸಂಯೋಜನೆಗೂ ಸಹ ಇದು ಆ ರೀತಿಯಾದಂಥ ಒಂದು ಸಮಯ ಪ್ರಜ್ಞೆ ಕಾಪಾಡ್ತಕ್ಕಂಥವ್ರು ಅವರು. ಆದ್ದರಿಂದ ನಾನು 10 ಗಂಟೆಗೆ ಮನೆ ಬಿಟ್ಟೆ. ಆದರೆ ದಾರಿಯಲ್ಲಿ ಬರುವಾಗ ಡ್ಯಾಮ್ಗಳು ತುಂಬಿದಾವೆ, ಚಾನಲ್ ನೀರೈತಿ, ಎಲ್ಲ ಸೀಲ್ಟು ಮರ ಗಿಡ ಕುಂತ್ಕೊಂಡು ನೀರೇ ಹೋಗ್ತಾ ಇಲ್ಲ. ಒಂದು 50 ಜನ ರೈತರ ಕಾಯ್ತು ಬಂತು. ಹಿಂಗೆ ನೀರು ಗಂಟೆಗಳು ನಮ್ಗೆ 4 ತಿಂಗಳು ಸಂಬಳ ಆಗಿಲ್ಲ, ಹಂಗ ನಾವು ನೀರು ಬಿಡಲ್ಲ ಅಂತ ಅವ್ರು ಬಂದರು. ಮತ್ತು ಅವರು ಸಮಾಧಾನ ಮಾಡಲೇಬೇಕಾದಂಥ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಹಂಗೆ ಅನಿವಾರ್ಯ 15 ದಿವಸ ತಡವಾಗಿ ಬಂದಿದ್ದೀನಿ. ಅದಕ್ಕೋಸ್ಕರ ನಾನು ಕಿರಣ್ ಕುಮಾರ್ ಅವರನ್ನು ಅಧ್ಯಕ್ಷರು ಮತ್ತು ವೇದಿಕೆ ವ್ಯವಸ್ಥಾಪಕರನ್ನು ತಮ್ಮೆಲ್ಲರಿಗೂ ಸಹ ಕ್ಷಮೆ ಕೊಡ್ತಾ, ನಾನು ಈ ಸಂದರ್ಭದಲ್ಲಿ ಗಂಡು ಮಕ್ಕಳಿಗೆ ವಿಶೇಷವಾದಂಥ ಅಭಿನಂದನೆ ಸಹ ಸಲ್ಲಿಸಿದ್ದೇನೆ. ಕಾರಣ ಎಲ್ಲ 100ಕ್ಕೂ 100 ಕುರ್ಚಿನೂ ಸಹ ಮಹಿಳೆಯರಿಗೆ ಕೊಟ್ಟು, ಯುವತಿ ವಿದ್ಯಾರ್ಥಿನಿಯರಿಗೆ ಕೊಟ್ಟು, ಅವ್ರು ಎಲ್ಲ ಕೂತು ಸಹಕಾರ ಮಾಡಿದ್ದು ಅನುಭವವೂ ಸರ್ಕಾರದಿಂದ ಅವ್ರಿಗೂ ಸಹ ಒಂದು ಅಭಿನಂದನೆ ಈ ಸಂದರ್ಭ ಸಲ್ಲಿಸಲಿಕ್ಕೆ ಇಚ್ಛೆಪಟ್ಟು, ಯಾವುದು ಅಸಾಧ್ಯ ಇಲ್ಲ ಅಂತಕ್ಕಂಥದ್ದಂತ ಒಂದೇ ಕೊನೆ ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹಿಮಾಲಯ ತಪ್ಪದಲ್ಲಿ ಗುಡಿಸಲಲ್ಲಿ ಗಂಡ ಹೆಂಡತಿ ವಾಸ ಮಾಡ್ತಾ ಇದ್ದರು. ಅವರು ಕುರುಬ ಜನಾಂಗ ಸೇರಿದಂಥರು, ಅವ್ರ ಜೀವನವೇ ಕುರಿ ಸಾಕೋದು. ಪ್ರತಿ ದಿವಸ ಬೆಳಗ್ಗೆ ಎದ್ದು ಅವರಿಬ್ಬರು ಮಕ್ಕಳು ಸಹ ಕರ್ಕೊಂಡು ಬುತ್ತಿ ಬುತ್ತಿ ಕಟ್ಕೊಂಡು ಆ ಕಾಡಿಗೆ ಹೋಗಿ ಆ ಕುರಿಗಳನ್ನು ಬಿಟ್ಟು ವಾಪಸ್ ಅವ್ರ ಬುತ್ತಿ ಬರ್ತಾ ಇದ್ರು. ಹೋಗುವಾಗ ಹೋಗುವಾಗೆಲ್ಲ ಬಿಟ್ಟುವಾಗ ಮಕ್ಕಳಿಗೆ ಹೇಳೋಣ, ಚಿಕ್ಕ ಚಿಕ್ಕ 5-6 ವರ್ಷ ಮಕ್ಕಳಿಗೆ, ಮಗು ನೀನು ಈ ಬೆಟ್ಟವನ್ನು ಹೊತ್ತು ಬಲ್ಲೆಯಾ? ಪ್ರತಿ ದಿವಸ ಅದೇ ಈ ಬೆಟ್ಟವನ್ನು ಹೊತ್ತು, ಅದು ಆಸೆ ಅವರಿಗೆ, ಒಂದು ಆಸೆ ಅಷ್ಟು ಮಕ್ಕಳು ಬೆಳೆದಿ ನಾನು ಹಿಂಗೆ ನಿಮ್ಮ ತಂದೆ ತಾಯಿಗೂ ಅದೇ ಆಸೆ ಐತಿ, ನೀವು ಮುಂದೆ ವಿಜ್ಞಾನಿಗಳಾಗಬೇಕು, ಡಾಕ್ಟರ್ ಆಗೋದು, ಸೈಂಟಿಸ್ಟ್ ಆಗಬೇಕು ಅಂತ ಐತಿ. ಹಾಗೆ ಹೇಳ್ತಾ ಹೇಳ್ತಾ ಇದ್ದಂತಿದ್ದು ಒಂದು ಅದೇ ಸ್ಫೂರ್ತಿ ಇತ್ತು. ಪ್ರತಿ ದಿವಸ ನಮ್ಮ ಅಮ್ಮ ಪ್ರತಿ ದಿವಸ ಬಿಟ್ಟು ಹೋಗೋ ಇಷ್ಟು ಕಷ್ಟದಲ್ಲೂ ಸಹ ಬಿಟ್ಟು ಬಂದು ಒಂದು ಬುತ್ತಿ ಕಟ್ಟಿಗೆ ಕೊಡ್ತಾರೆ. ಏನಾದರೂ ಒಂದು ಜೀವನದ ಸಾಧನೆ ನಮ್ಮ ಅಪ್ಪಗೆ ಅಮ್ಮಗೆ ಶಾಂತಿ ಸಿಗಬೇಕಾದ್ರೆ ನಾನು ಒಂದಲ್ಲ ಒಂದು ಹಿಮಾಲಯ ಬರಲೇಬೇಕು ಅಂತ ಛಲ ಮಾಡಿದ ಅವನೇ ಕೇಸಿ ಮತ್ತು ಹಿರಿಯರಿ. ಹಂಗ ನೀವು ಆ ಸ್ಫೂರ್ತಿಯನ್ನು ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ವ್ಯವಸ್ಥಾಪಕರಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.